ಶುಭೋದಯ ಸ್ನೇಹಿತರೆ, ನಾವು ಬಂದಿರೋದು ಈಗ ಹೊಸಪೇಟೆ ಮಾರ್ಕೆಟ್ಗೆ. ಇಲ್ಲಿ ಬಾಳೆಹಣ್ಣಿನ ವ್ಯಾಪಾರ ನಡೀತಾ ಇದೆ. ನೋಡೋಣ ಬನ್ನಿ ಹೇಗಿದೆ ಮಾರ್ಕೆಟ್ ಅಂತ ಹೇಳ್ಬಿಟ್ಟು. ನೋಡಿ, ಬೆಳಗಿನ ಜಾವ 7 ಗಂಟೆ ಆಗಿದೆ ಈಗ.
5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 25 ರೂಪಾಯಿ, 30 ರೂಪಾಯಿ, 30 ರೂಪಾಯಿ, 30. ಯಾಲಕ್ಕಿ ಗೊನೆ ಲೆಕ್ಕ ನೋಡು.
ನೀನ್ ಈ ಕಡೆ
ಹಾ, ಬಿಡ್ತೀನಮ್ಮ, ಎಲ್ಲರಿಗೂ ಬಿಡ್ತೀನಿ.
ಹೆಂಗ ಬಿಡ್ತಿ? ಎಲ್ಲಿ ಬಿಟ್ಟಿ?
ಸರ್ಕಲ್ ಸರ್ಕಲ್ ಎಣಿಸಿ ಹೇಳು.
ಮತ್ತೆ
150 ರೂಪಾಯಿ, 80 ರೂಪಾಯಿ, 85 ರೂಪಾಯಿ, 90 ರೂಪಾಯಿ, 95 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, 25 ರೂಪಾಯಿ, 125 ರೂಪಾಯಿ, 130 ರೂಪಾಯಿ, 35 ರೂಪಾಯಿ, 135 ರೂಪಾಯಿ, 135 ರೂಪಾಯಿ. ರಾಣಿ ಬಾ.
ಒಂದ್ ಐತ್ ನೋಡಿ.
ಹಾ.
ಏನಿಲ್ಲ.
ರೂಪಾಯಿ, 50 ರೂಪಾಯಿ, 55, 60 ರೂಪಾಯಿ, 65 ರೂಪಾಯಿ, 70 ರೂಪಾಯಿ, 75 ರೂಪಾಯಿ, 75 ರೂಪಾಯಿ, 80 ರೂಪಾಯಿ, 80 ರೂಪಾಯಿ, 80 ರೂಪಾಯಿ, 80 ರೂಪಾಯಿ, 80 ರೂಪಾಯಿ, 85 ರೂಪಾಯಿ, 85 ರೂಪಾಯಿ,
ಅದೊಂದು ಬೇರೆನಮ್ಮ. ಅದೊಂದು ಇಡಮ್ಮ.
ಇಡ್ತೀನಿ ಕಟ್ಲಿ.
85 ರೂಪಾಯಿ, 85 ರೂಪಾಯಿ, 90 ರೂಪಾಯಿ.
ಇಟ್ಟ ನಾನ್ ತೋರ್ಸಿನಿ. ಕೂಗ್ತೇನಪ್ಪ ನೀನು?
ಒಂದು ಅರ್ಧ ರೇಟ್ ಬರುತ್ತೆ. 60 ರೂಪಾಯಿ, 60, 65 ರೂಪಾಯಿ,
ನೋಡಿ ಸ್ನೇಹಿತರೆ, ಫುಲ್ ಬಾಳೆ ರೇಟ್ ಹೇಗೆ ಇದೆ ದಿನಕ್ಕೆ ದಿನ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ.
160 ರೂಪಾಯಿ, 65 ರೂಪಾಯಿ, 70 ರೂಪಾಯಿ, 70 ರೂಪಾಯಿ, 75 ರೂಪಾಯಿ, 75 ರೂಪಾಯಿ, 75 ರೂಪಾಯಿ, 80 ರೂಪಾಯಿ, 80 ರೂಪಾಯಿ, 85 ರೂಪಾಯಿ,
ಬನ್ನಿ ನೋಡೋಣ ಹೇಗಿದೆ. ನೋಡಿ ಸ್ನೇಹಿತರೆ, ಬಾಳೆಹಣ್ಣಿನ ವ್ಯಾಪಾರ ಹೇಗಿದೆ. ಪ್ರತಿದಿನ ದಿನಕ್ಕೆ ದಿನಕ್ಕೆ ರೇಟ್ ಜಂಪ್ ಆಗ್ತಾನೆ ಇರುತ್ತೆ, ಒಂದಿನ ಕಡಿಮೆನೂ ಆಗುತ್ತೆ. ಹಾಗಾಗಿ ಎಷ್ಟೇ ಆಗಲಿ ನಮ್ಮ ರೈತರಿಗೆ ಉಳಿತಾಯ ಮಾಡಿಕೊಡಿ. ಮಾರ್ಕೆಟು ಹೇಗೆ ಇರಲಿ, ಪ್ರತಿದಿನ
65 ರೂಪಾಯಿ, 70.
ರೈತರು ಬೇಷಿರ್ಬೇಕು. ರೈತರು ಕಷ್ಟಪಟ್ಟು ಬೆಳೆದಿರ್ತಾರೆ ಬಾಳೆಕಾಯಿ, ಅವ್ರಿಗೆ ಒಂದು ಸ್ವಲ್ಪ ಲಾಭ ಆಗಬೇಕು. ಅದೇ ಥರ ಇದ್ದರೆ ಚೆನ್ನಾಗಿ ಪ್ರತಿದಿನ ರೇಟ್ ಆಗಲಿ ಬಾಳೆಕಾಯಿ ಬೆಳೆದವರಿಗೆ. ಭಾಳ ಕಷ್ಟಪಟ್ಟಿರ್ತಾರೆ. ಬಾಳೆಕಾಯಿ ಬರ್ಬೇಕಂದ್ರೆ ಸಾಮಾನ್ಯ ದಿನಗಳು ಕಳೆಯೋದಿಲ್ಲ, ಭಾಳ ದಿನಗಳು ಬೇಕಾಗುತ್ತೆ.
ಬೆಳೆದಿರುವ ರೈತರಿಗೆ ಪ್ರತಿಫಲ ಸಿಗಬೇಕು. ಮತ್ತೊಮ್ಮೆ ಬಾಳೆಕಾಯಿ ಬೆಳಿಬೇಕಂತ ರೈತರಿಗೆ ಅನಿಸಿರಬೇಕು. ಆ ಥರ ರೇಟ್ ಬಂದ್ರೆ ಭಾಳ ಚೆನ್ನಾಗಿ.
70 ರೂಪಾಯಿ.
ನೋಡಿ ಸ್ನೇಹಿತರೆ, ಇದು ಹೊಸಪೇಟೆ ಮಾರ್ಕೆಟ್.
80 ರೂಪಾಯಿ.
ಚೆನ್ನಾಗಾಗಿದೆ ಮಾರ್ಕೆಟ್ ಕೂಡ ಸ್ವಲ್ಪ ಸ್ವಲ್ಪ. ಇನ್ನು ದಿನಕ್ಕೆ ದಿನಕ್ಕೆ ಇನ್ನ ಆದ್ರೆ ಚೆನ್ನಾಗಿ ಸ್ವಲ್ಪ ಖುಷಿ ಪಡ್ತಾರೆ ದಿನಕ್ಕೆ ದಿನ.
150 ರೂಪಾಯಿ.
ಎಲ್ಲ ಇದೆಲ್ಲ ಬಾಳೆದು.
ಇಲ್ಲಿ ಶೂಟ್ ನೂರ ಐವತ್ತೈದು ಮೀನಾಕ್ಷಿ.
Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
ರೂಪಾಯಿ.
ಸ್ನೇಹಿತರೆ, ಅಣ್ಣವರು ಈ ತರ ಗಾಡಿಯಲ್ಲಿ ತಂದು ಹಾಕೊಂತಾ ಇದ್ದಾರೆ ತಮ್ಮ ಗಾಡಿಯಲ್ಲಿ. ನೋಡಿ ಸ್ನೇಹಿತರೆ, ಹೊಸಪೇಟೆಯ ಬಾಳೆಕಾಯಿಯ ವ್ಯಾಪಾರ ಮಾಡುವ ಜಾಗ ಇದು. ನೋಡಿ, ಸ್ವಲ್ಪ ಟೈಮ್ ಆಗಿದೆ, ಎಲ್ಲ ಖಾಲಿ ಆಗಿದೆ. ಬೆಳಿಗ್ಗೆನೆ ರೇಟ್ ಎಲ್ಲ ಮುಗಿದು ರೈತರು ಕಸ್ಟಮರ್ ಹಾಕೊಂಡು ಹೋಗಿರ್ತಾರೆ. ನೋಡಿ, ಕೆಲವೆಲ್ಲ ಗಾಡಿಗೆ ಲೋಡ್ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಹೊಸಪೇಟೆ ಗಾಡಿ ಇದು. ಇಲ್ಲೆಲ್ಲ ಮಾರ್ಕೆಟ್ ಮುಗಿದಿದೆ ಈಗ. ಎಲ್ಲ ಲೋಡ್ ಆಗಿದೆ ಗಾಡಿ ಕೂಡ. ಬೇರೆ ಕಡೆ ಹಾಕೊಂಡು ಹೋಗ್ತಾರೆ. ಸ್ವಲ್ಪ ರೇಟ್ ಪರವಾಗಿಲ್ಲ, ಇವತ್ತು ಚೆನ್ನಾಗಿದೆ ಆಗಿದೆ ಅಂತ ಹೇಳಿದ್ರು ಗಾಡಿ ಮಾಲೀಕರು, ಕೇಳಿದ್ವಿ. ಬಟ್ ನೋಡಿ, ಈ ಥರ ಗಾಡಿಯಲ್ಲಿ ತುಂಬಿಸ್ಕೊಂಡು ಅಂಗಡಿ ವೇಸ್ ಅಂಗಡಿ ಅಂಗಡಿಗೆ ಹಾಕ್ತಾರೆ ಹೋಗಿ ಇವರು. ಈ ಥರ ಇದೆ ನೋಡಿ. ಇನ್ನೊಂದು ಸ್ವಲ್ಪ ಇದೆ, ಇಲ್ಲಿ ಹಾಕಿದ್ದಾರೆ ಹಿಂದೆ. ಸ್ವಲ್ಪ ಜಾಗ ಮಾಡ್ಕೊಂಡು ಅವ್ರ ಗಾಡಿಯಲ್ಲಿ ತುಂಬಿಸ್ಕೊಂತಾರೆ ಈ ಥರ. ನೋಡಿ, ಇದು ಹೊಸಪೇಟೆ ಮಾರ್ಕೆಟ್. ನಾವೇ ಒಂದು ನೋಡಿ ಸ್ನೇಹಿತರೆ, ನಮಸ್ಕಾರ.